ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. JSR ವ್ಲಾಗ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆಯ ಪೂಜೆಯ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಬಾರಿ ಬಂದಿರುವ ಅಮಾವಾಸ್ಯೆಗೆ ಮೌನಿ ಅಮಾವಾಸ್ಯೆ ಅಥವಾ ಮಾಘ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ಅಮಾವಾಸ್ಯೆ ಪ್ರಾರಂಭವಾಗುವುದು ಇದೇ ಭಾನುವಾರ 18ನೇ ತಾರೀಕು ಬೆಳಗಿನ ಜಾವ 12:05 ಪ್ರಾರಂಭವಾಗಿ 19ನೇ ತಾರೀಕು ಸೋಮವಾರ ಬೆಳಗಿನ ಜಾವ 1:20 ಮುಕ್ತಾಯವಾಗುತ್ತೆ. ನಾವು ಈ ಒಂದು ಮೌನಿ ಅಮಾವಾಸ್ಯೆಯನ್ನು ಭಾನುವಾರದಂದು ಆಚರಣೆ ಮಾಡಬೇಕಾಗುತ್ತೆ. ನಮಗೆ ಸಂಪೂರ್ಣ ದಿನ ಸಿಗುತ್ತೆ ಭಾನುವಾರ, ಹಾಗಾಗಿ ಭಾನುವಾರದಂದು ಆಚರಣೆ ಮಾಡಬೇಕಾಗುತ್ತೆ. ಈ ಒಂದು ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಅಮಾವಾಸ್ಯೆಗಳಲ್ಲಿ ಈ ಒಂದು ಅಮಾವಾಸ್ಯೆ ಕೂಡ ಒಂದು. ಏಕೆಂದರೆ ಇದರ ವಿಶೇಷತೆ ಏನಪ್ಪ ಅಂದರೆ, ಮೌನಿ ಅಮಾವಾಸ್ಯೆ ಅಂದರೆ ಮೌನ, ಮಾತನಾಡದೇ ಇರುವುದು, ಮೌನ ವ್ರತ ಆಚರಣೆ ಮಾಡುವಂಥದ್ದು. ಇವಾಗಿನ ಕಾಲದಲ್ಲಿ, ಇವಾಗಿನ ಜೀವನದ ಜಂಜಾಟದಲ್ಲಿ ನಾವು ಮೌನ ವ್ರತ ಎಲ್ಲ ಮಾಡೋಕ್ಕಾಗಲ್ಲ. ಒಂದು ನಿಮಿಷ ಅಲ್ಲ, ಒಂದು ಸೆಕೆಂಡು ಕೂಡ ನಮ್ಮ ತಲೆಯಲ್ಲಿ ಏನನ್ನು ಯೋಚನೆ ಮಾಡದೆ ಮಾತನಾಡದೆ ಇರೋದಕ್ಕೆ ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಆದಷ್ಟು ನಾವು ಪೂಜಾ ಸಮಯದಲ್ಲಿ, ಅಂದರೆ ನಾವೇನು ಪೂಜೆ ಮಾಡ್ತೀವಿ ಆ ಸಮಯದಲ್ಲಿ 1 ಅವರ್ 2 ಅವರ್ ಆದ್ರೂ ಮಾತನಾಡದೆ ಶಾಂತವಾಗಿ ಇಟ್ಕೊಂಡು, ಮನಸ್ಸು ಶಾಂತವಾಗಿಟ್ಕೊಂಡು, ಸಮಾಧಾನವಾಗಿ ದೇವರ ಸ್ಮರಣೆ ಧ್ಯಾನವನ್ನು ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈ ಒಂದು ದಿನ ನಾವು ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಈ ಪುಣ್ಯಕ್ಷೇತ್ರಗಳಲ್ಲಿ ಇರುವಂತಹ ನದಿಗಳು, ಗಂಗಾ, ಯಮುನಾ, ಆ ಥರ ನದಿಗಳಲ್ಲಿ ಹೋಗಿ ಸ್ನಾನವನ್ನು ಮಾಡಿ ಪೂಜೆ ಮಾಡೋದ್ರಿಂದ, ಸೂರ್ಯನಿಗೆ ಅರ್ಘ್ಯವನ್ನು ಸಲ್ಲಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದು ಆಗದೇ ಇದ್ದರೆ, ಅದು ಸಾಧ್ಯವಾಗದೇ ಇದ್ದರೆ ನಮ್ಮ ಮನೆಯಲ್ಲೇ ಸರಳವಾಗಿ ಪೂಜೆಯನ್ನು ಮಾಡ್ಬೋದು. ನಾವು ಮನೆಯಲ್ಲಿ ಹೇಗೆ ಪೂಜೆಯನ್ನು ಮಾಡ್ಕೊಬೇಕು ಅಂದರೆ, ನಮ್ಮ ಮನೆಯಲ್ಲೇ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಗಂಗಾಜಲ, ಎಳ್ಳು, ತುಳಸಿ ದಳವನ್ನು ಹಾಕ್ಕೊಂಡು ಸ್ನಾನ ಮಾಡಿ, ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ನಾನ ಮಾಡಿ, ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆಯೇ ಎದ್ದು ಸ್ನಾನ ಮಾಡಿ, ಮೊದಲು ಸೂರ್ಯನಿಗೆ ಅರ್ಘ್ಯವನ್ನು ಮಾಡಿ ನಂತರ ದೇವರ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಪೂಜೆಯನ್ನು ಮಾಡಬೇಕಾದ್ರೆ ದೇವರ ಸ್ಮರಣೆ, ಜಪ ತಪಗಳನ್ನು ಮಾಡಿಕೊಂಡು ಶಾಂತ ರೀತಿಯಲ್ಲಿ ಸಮಾಧಾನವಾಗಿ ಪೂಜೆಯನ್ನು ಮಾಡಬೇಕಾಗುತ್ತೆ.
ಈ ಒಂದು ಅಮಾವಾಸ್ಯೆಯನ್ನು ಆಚರಣೆ ಮಾಡೋದ್ರಿಂದ ನಮಗೆ ಏನೇನು ಪ್ರಯೋಜನವಾಗುತ್ತೆ ಅಂದರೆ, ಪಾಪನಾಶವಾಗುತ್ತೆ, ಆಯುಷ್ಯ ವೃದ್ಧಿಗೊಳ್ಳುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ, ಮತ್ತು ಆರೋಗ್ಯ ಸುಧಾರಿಸುತ್ತೆ, ಮತ್ತು ಪಿತೃಗಳ ಆಶೀರ್ವಾದ ನಮಗೆ ಸಿಗುತ್ತೆ. ಈ ರೀತಿ ನಮಗೆ ಮೌನಿ ಅಮಾವಾಸ್ಯೆಯ ಪ್ರಯೋಜನಗಳು ಲಭಿಸುತ್ತೆ ಅಂತ ಹೇಳ್ಬೋದು. ವರ್ಷದಲ್ಲಿ ಬರುವಂತಹ ಪ್ರತಿಯೊಂದು ಹುಣ್ಣಿಮೆ ಹಾಗೂ ಅಮಾವಾಸ್ಯೆಗಳಿಗೆ ತನ್ನದೇ ಆದ ಮಹತ್ವವಿರುತ್ತದೆ. ಅಂಥ ದಿನಗಳಲ್ಲಿ ನಾವು ಮಾಡಿಕೊಳ್ಳಬಹುದಾದ ಸಣ್ಣ ಪರಿಹಾರಗಳಿಂದ ದೋಷ ನಿವಾರಣೆಯಾಗುತ್ತೆ, ಏಳಿಗೆಯಾಗುತ್ತೆ. ಧ್ಯಾನ, ಸ್ನಾನ, ಧ್ಯಾನ, ಪ್ರಾರ್ಥನೆ ಮಾಡೋದ್ರಿಂದ ಪಿತೃಗಳನ್ನು ಸಂತೃಪ್ತಿಗೊಳಿಸುತ್ತೆ ಮತ್ತು ಅವರನ್ನು ಶಾಂತವಾಗಿ ಇಡಲು ಅನುಕೂಲ ಮಾಡಿಕೊಡುತ್ತೆ. ಮೌನಿ ಅಮಾವಾಸ್ಯೆಯಿಂದ ಸ್ವಯಂ ಶುದ್ಧೀಕರಣವಾಗುತ್ತೆ. ಮೌನ ಧ್ಯಾನದಿಂದ ಪೂರ್ವಜರ ಮನಃಶಾಂತಿಯಾಗಿ ಮುಕ್ತಿಯನ್ನು ಪಡೆಯೋದಕ್ಕೆ ಸಹಾಯ ಮಾಡುತ್ತೆ. ಇಷ್ಟು ಈ ಮೌನಿ ಅಮಾವಾಸ್ಯೆಯಿಂದ ಆಗುವಂತಹ ಪ್ರಯೋಜನಗಳು ಮತ್ತು ಹೇಗೆ ಆಚರಣೆ ಮಾಡಬೇಕು ಅಂತ ನಾವು ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ದೇವರ ಮನೆಯನ್ನು ಹೇಗೆ ಸ್ವಚ್ಛ ಮಾಡ್ಕೊಬೇಕು, ದೇವರ ಮನೆಯನ್ನು ಯಾವಾಗ ಕ್ಲೀನ್ ಮಾಡಬೇಕು, ಕಳಸಕ್ಕೆ ಕಾಯಿನ ಯಾವಾಗ ಇಡಬೇಕು ಅಂತ ನೋಡೋದಾದರೆ, ದೇವರ ಮನೆಯನ್ನು ಮೊನ್ನೆ ಎಲ್ಲ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಂಡಿರ್ತೀರ. ಹಾಗಾಗಿ ಏನು ಸರಳವಾಗಿ ಕ್ಲೀನ್ ಮಾಡಿಕೊಂಡು ಮತ್ತು ದೇವರ ಸಾಮಗ್ರಿಗಳನ್ನು ಏನು ತೊಳೆಯೋದು ಬೇಕಾಗಿರಲ್ಲ, ಏಕೆಂದರೆ ಹಬ್ಬದಲ್ಲಿ ತೊಳೆದಿರ್ತೀವಿ. ಹಾಗಾಗಿ ಅದೇ ಇದರಲ್ಲೇ ಪೂಜೆ ಮಾಡಿದ್ರೆ ಆಗುತ್ತೆ. ಹಾಗೆ ಕಳಸಕ್ಕೆ ಕಾಯಿಯನ್ನು ಹಬ್ಬದ ದಿನ ಕಾಯಿಯನ್ನು ಇಟ್ಟು ಪೂಜೆ ಮಾಡಿದರೆ ಅದೇ ಕಾಯಿಯನ್ನೇ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಇಲ್ಲ ನಾವು ಲಾಸ್ಟ್ ಅಮಾವಾಸ್ಯೆಯಲ್ಲಿ ನಾವು ಕಾಯಿನ ಇಟ್ಟು ಪೂಜೆ ಮಾಡಿದ್ದು ಅಂತ ಹೇಳೋದಾದರೆ ಆ ಕಾಯಿನ ತೆಗೆದು ಈ ಅಮಾವಾಸ್ಯೆ ದಿನ ಬೇರೆ ಕಾಯಿಯನ್ನು ಕಳಸಕ್ಕೆ ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಮೊದಲು ಇಟ್ಟಿರೋ ಕಾಯಿನ ಕೊನೆಯಲ್ಲಿ ಮಹಾಮಂಗಳಾರತಿಯ ಸಮಯದಲ್ಲಿ ಆ ಕಾಯಿನ ಒಡೆದು ಪೂಜೆಯನ್ನು ಮಾಡಬೇಕಾಗುತ್ತೆ. Thank you for watching.